ನನಗೆ ಹುಚ್ಚ ಆಗ್ಬಿಟ್ಟಿದ್ದೀನಿ,
ಮಾತಾಡೋದು ಸ್ವಲ್ಪ ಜೋರಾಗಿ ಮಾತಾಡಿ.
ಹುಚ್ಚ ಆಗ್ಬಿಟ್ಟಿದ್ದೀನಿ ಸರ್ ನಾನು.
ಏನಕ್ಕೆ?
ನಿಮ್ಗೆ ಒಂದ್ಸರಿ ಹಳೆ ಹೇಳಿದ್ದೆ ನಿಮಗೆ.
ಹ್ಮ್.
ನಿಮ್ಮ ಮನೆ ಡೈರೆಕ್ಟಾಗಿ ಬಂದು ಮಾತಾಡ್ತೀನಿ ಸರ್, ಆಯ್ತಾ?
ಹ್ಮ್.
ನಿಮ್ಮ ಹತ್ರ ಬಂದು ಡೈರೆಕ್ಟಾಗಿ ಮಾತಾಡೋದು ನಾನು.
ಹ್ಮ್.
ನನಗೆ ಹುಚ್ಚ ಆಗ್ಬಿಟ್ಟಿವನಿ.
ಏನು ಖುಷಿ ಹಾಕಿದಿರಿ?
ಸರಿ, ನಾನು ಡೈರೆಕ್ಟಾಗಿ ಬರ್ತೀನಿ ಸರ್. ಬನಶಂಕರಿ ನಾನು ಅಡ್ರೆಸ್ ಹೇಳಿದ್ದೀರಿ ನನಗೆ.
ಹ್ಮ್.
ನಾನು ನಿಮ್ಮ ಹತ್ರ ಈಗ ಇದು ಮಾತಾಡೋಕೆಲ್ಲ ಕಾಯ್ತಾವ್ರೆ ಸುತ್ತಮುತ್ತ.
ಹ್ಮ್.
ನನಗೆ ನನ್ನ ಹೆಂಡತಿ ಮೂರು ನಾಲ್ಕು ಜನ ವ್ಯವಹಾರ ಮಾಡ್ಕೊಂಡವಳೆ.
ಹ್ಮ್.
ನಾನು ನಿಮ್ಮ ಹತ್ರ ಮಾತಾಡಬೇಕು, ಆಯಿತಾ?
ಸರಿ.
ನನಗೆ ಇಷ್ಟು ನೋವು ತಲೆ ಕಾಯ್ತಾ ಇಲ್ಲ.
ಹ್ಮ್.
ನನ್ನ ಒಂದು ದಿವಸನೂ ತಲೆ ಕಾಯ್ತಾ ಇಲ್ಲ.
ಹ್ಮ್.
ನಾನು ನಿಮ್ಮ ಜೊತೆ ಮಾತಾಡಬೇಕು ಕಣ್ಣೀರಾಕ ಮಾತಾಡಿದ್ದೀನಿ. ಇದೇ ನಂಬರ್ ಕೊಡ್ತೀನಿ.
ಎಲ್ಲಿರೋದು ನೀವು?
ಕದ್ದೂರು ಎಮ್ ಎಲ್ ಎ ಅವರು ಉದಯ್.
ಹ್ಮ್.
ನಮ್ಮ ಅಂತಮ್ಮ ರಾಮಕೃಷ್ಣ ಅಲ್ಲ ಅಲ್ಲ ಅವರೇ.
ಹ್ಮ್.
ಅವ್ರ ಹೇಳಕ್ಕೂ ಆಯ್ತಾ ಇಲ್ಲ, ನನ್ನ ಕಷ್ಟ.
ಹ್ಮ್.
ಆದ್ರೂ ನಿಮ್ ನೋಡಿದೆ ನಿಮ್ದು ಇದ ನಿಮ್ ಬಂದು ಮಾತಾಡ್ಬೇಕು, ಮಾತಾಡ್ತೀನಿ.
ಹ್ಮ್. ಹ್ಮ್.
ನನಗೆ ನಾನು ಎಲ್ಲಾರು ಸಂಬಂಧ ಅದೇ ಚೆನ್ನಾಗಿರುವೆ.
ಹ್ಮ್.
ಅವತ್ತು ಹೇಳ್ಕಾಯ್ತಾ ನನ್ನ ಕೈ ನಾನು ನಾನು ನಿಮ್ ತಾವ್ ಹೇಳ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ನೋಡ್ತಂಡೆ ಈಗ ಈಗ ಫೋನ್ ಹಾಕ್ತಿದ್ರೆ ಫೋನ್ ಹಾಕ್ಬಿಟ್ಟು ನಾನು ಮಾತಾಡ್ತಾವಳೆ, ಏ ನೀನ್ ನನ್ನ ಮಗನೇ ಇದೆ, ನನ್ ಬೇಕು ಅಂತಾರೆ. ನನ್ನ ತಲೆ ಕಾಲ.
ಹ್ಮ್.
ಈಗ ಫೋನ್ ಹಾಕ್ಬಿಟ್ಲು ಮಾತಾಡ್ಸ ಮೂರ್ ನಾಲ್ಕು ಒಬ್ರಲ್ಲ ಅವ್ರಿಗೆ.
ಹ್ಮ್.
ಇಲ್ಲೇ ಮಾತಾಡ್ದ ಕೇಳಿಸ್ಕೊಂತ ಕೇಳಿಸ್ಕೊಂಡು ಹೇಳ್ತಾನ.
ಹ್ಮ್.
ನನ್ನ ನೋವು ಯಾರು ಹೇಳಕ್ ಹೋಯ್ತು. ನಮ್ಮ ಅಕ್ಕ ತಂಗಿ ಒಂಬತ್ತು ಜನ ನನಗೆ ಅಂತಂದ್ರು.
ಹ್ಮ್.
ಅವ್ರು ಹೇಳ್ತಾ
ಹ್ಮ್.
ಸರ್
ಹ್ಮ್.
ನೀವು ನನ್ನ ಮಕ್ಕಳು ನಾ ಮೂರು ಜನ ಸಹ ಇಂಜಿನಿಯರ್ ಒಬ್ಳು.
ಹ್ಮ್.
ಹೇಳ್ ಕಾಯ್ತಾರೆ ಕಾಯ್ತಾರೆ
ಹ್ಮ್.
ಮಾಡ್ಕೊಂಡು ತಡೆ
ಸರಿ.
ಹಿಂಗಾಗದೇ ನಮ್ಗೆ ಗೊತ್ತು ಬಂದು ನಾನು ಮೂರು ಸಾವಿರ ದುಡ್ಡು ಒಂದು
ಪ್ರೂಫ್ ಎಲ್ಲ ಇದೆಯಾ ನಿಮ್ಮ ಹೆಂಡತಿ ನಾಲ್ಕು ಜನ ಇಟ್ಕೊಂಡಿರೋದು?
ಇದು ನಾ ಹೇಳ್ತೇನೆ.
ಹ್ಮ್.
ತೋರಿಸ್ತೀನಿ.
ಹ್ಮ್.
ಒಬ್ಬರಲ್ಲ ಸಹ ಇಬ್ಬರಲ್ಲ.
ಹ್ಮ್.
ನಾನು ಮನೆಗೆ ಹೋಗಕ್ಕೆ ಬೀಗ ಹಾಕ ಮನೆಗೆ ರೂಮಲ್ಲಿ ರೂಮಲ್ಲಿ ಬೀಗ ಹಾಕ ಮಲಗಿದ್ದೀನಿ.
ಹ್ಮ್. ಹ್ಮ್.
ಯಾವ ಟೈಮಲ್ಲಿ ಏನ್ ಬಂದಾರೋ ಅಂತ ಗೊತ್ತಿಲ್ಲ, ಯಾವ ಟೈಮ್ ಬರೆದು ಬಿಡ್ತಾರೆ ಗೊತ್ತಿಲ್ಲ. ಅದಕ್ಕೋಸ್ಕರ
ಹ್ಮ್.
ರೂಮಲ್ಲಿ ಮಲಗಿದ್ದೀನಿ ಸರ್.
ಏನಕ್ಕೆ ಬೀಗ ಹಾಕೊಂಡು ಮಲಗಿದಿರಿ?
ಹಾಂ,
ಏನಕ್ಕೆ ಬೀಗ ಹಾಕೊಂಡು ಮಲಗಿದಿರಿ?
ಯಾವ ಟೈಮಲ್ಲಿ ಇದು ಓಡಾಡ್ತಾವೆ ಸರ್ ಲವರ್ಗಳು.
ಹ್ಮ್.
ಯಾವ ಟೈಮ್ ಇದೆ ಏನು ಮಾಡೋದು? ನಾನು ಸ್ವಂತ ಮಾಡಿ ಸಂಪಾದನೆ ಮಾಡಿ ಜಾಗ ಇದೆ ನಾನು.
ಹ್ಮ್.
ಈಗ ನನಗೆ ಇವತ್ತು ನಾನು ಒಂದೂವರೆ ಕೋಟಿ ಎರಡು ಕೋಟಿ ಜಮೀನು ಜಾಸ್ತಿ ಮಾಡಿದ್ದೀನಿ.
ಹ್ಮ್.
ನನಗೆ ಯಾವ ಟೈಮ್ ಎತ್ತಾಗ್ತದೆ ಅಂತ ಕಾಯ್ತು.
ಹ್ಮ್.
ಈ ರೀತಿ ನನ್ನ ಸ್ಟೇಜ್ ಫೋನ್ ಮಾಡಿದೆ ನನಗೆ ಅಲ್ಲಿ ಮಧ್ಯಕ್ಕೆ ಫೋನ್ ಹಾಕಿದ್ದೀನಿ.
ಹ್ಮ್.
ನಾನು ನಿಮ್ಮ ಹತ್ರ ಫ್ರೀ ಮಾತಾಡಬೇಕು. ನಮ್ಮ ಅಣ್ಣ ತಂದೆ ರಾಮಕೃಷ್ಣ ಗದ್ದೂರು ಎಸ್ ಕಂಡು ಬಿಡ್ತಾನೆ ಅವನೇ ಇವನು. ಅವನು ನಂಗೆ ಹೆಲ್ಪ್ ಮಾಡ್ತಾ ಇಲ್ಲ. ಉದಯ್ ನಮ್ಮ ಎಮ್ ಎಲ್ ಎ ಅವನು ಅವನು ಹೆಲ್ಪ್ ಮಾಡ್ತಾ ಇಲ್ಲ.
ಹ್ಮ್.
ಈಗ ನಾವೆಲ್ಲ ಹೋಗುಲ್ಲ ಅಲ್ಲಿಗೆ. ನಿಮ್ಮ ಹತ್ರ ಅಂತ ವ್ಯವಹಾರ ಮಾಡ್ಬೇಕು ನನಗೆ.
ಹ್ಮ್.
ಉದಯ್ ಎಮ್ ಎಲ್ ಎ ನಮ್ಮೂರು ಕತ್ತೂರು, ಅಲ್ಲಿಗೆ ಹೋಗಲ್ಲ ನಾನು.
ಹ್ಮ್.
ನನಗೆ ನನಗೆ ಹೇಳೋಕ್ಕಾಗಲ್ಲ ನನಗೆ ಹಂಗಾಗ ಪರಿಸ್ಥಿತಿ.
ಹ್ಮ್. ಹ್ಮ್.
ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ನಾನು ಎಲ್ಲ ನೋಡ್ಕೊಂಡಿದ್ದೀನಿ.
ಹ್ಮ್.
ಬರ್ತೀನಿ. ನನ್ನ ಮಕ್ಕಳನ್ನ ಚೇಂಜ್ ಮಾಡ್ಬಿಟ್ಟು ಸರ್, ಮಕ್ಕಳು ಚೇಂಜ್ ಆಗ್ಬಿಟ್ಟು.
ಹ್ಮ್.
ನನ್ನ ಮಕ್ಕಳು ಇಂಜಿನಿಯರು, ಅವಳು ಬೇರೆ ಬೇರೆ ಕಡೆ ಹಾಳಾಡ್ತಾವಳೆ.
ಹ್ಮ್. ಹ್ಮ್.
ಈಗ ಹೆಂಗೆ ಹೇಳೋದು ನಮ್ಮ ನಿಮ್ಮ ತಾವು?
ಹ್ಮ್.
ಅಲ್ಲ, ಅವಳು ಬೇರೆ ಕಡೆ ಸ್ಕೂಟರ್ ಬಿಡ್ಸ್ಕೊಂಡ ನೋಡಿದ್ದೀನಿ ನಾನು.
ಹ್ಮ್.
ಇಂಜಿನಿಯರು ನನ್ನ ಮಗಳು ಅಂದಮೇಲೆ ಹೆಂಗೆ ಹೇಳ್ತಾರೆ ಸರ್ ನಮ್ಗೆ? ಈಗ ನಿಮ್ಮ ನಿಮ್ಮದೇ ಡಾಕ್ಟರ್ ಪೊಲೀಸ್ ನಾಲ್ಕು ಕಂಪ್ಲೇಂಟ್ ಹೊರ ಕೈ ಎರಡು ಮುರಿದಾಕ್ಬಿಟ್ಟವ್ರೆ.
ಆಯ್ತು ಬನ್ನಿ, ಎಲ್ಲ ದಾಖಲೆ ತಗೊಂಡು. ಹ್ಮ್.
ಅವರಪ್ಪ ಅವರ ಕೈ ಮುರಿದಾಕ್ಬಿಟ್ಟವ್ರೆ.
ಹ್ಮ್.
ಕೈ ನನಗೆ ಹಂಗು ಪರಿಸ್ಥಿತಿ ಒದ್ದಾಡ್ತಾ ಆಟೋ ತಗೊಂಡು ಮಾಡಿದ್ದೀನಿ.
ಹ್ಮ್. ಹ್ಮ್.
ಆಟೋ ನಾವು ಆಟೋ ತಗೊಂಡು ಮಾಡಿದೆ. ನಾನು ಏನು ಮಾಡೋಕ್ಕಾಯ್ತಾ ಇಲ್ಲ. ಸ್ಟೇಜ್ ಐತೆ, ಕೈ ನೋವು, ಮನೆಗೆ ಹೋಗಾಯ್ತಾ ಇಲ್ಲ.
ಹ್ಮ್.
ಊಟ ಇಲ್ಲ ಸರ್ ರಾತ್ರಿ ಹೊತ್ತು.
ಹ್ಮ್.
ರಾ ಸಿದ್ದರಾಮಯ್ಯ ಊಟ ಕೊಟ್ಟವನೆ, ಅಕ್ಕಿ ಕೊಟ್ಟವನೆ.
ಹ್ಮ್.
ರಾತ್ರಿ ಹೊತ್ತು ಊಟ ಇಲ್ಲ ಸರ್ ನನಗೆ.
ಹ್ಮ್.
ಮನೆಗೆ ಕಂಡು ಚಪಾತಿ ಆಗುತ್ತೆ ಮನೆಗೆ.
ಹ್ಮ್.
ಇಂಥ ಸ್ಟೇಜಲ್ಲಿ ಇದ್ದೀನಿ ಸರ್ ನಾನು.
ಹ್ಮ್.
ಸರ್ ನಿಮ್ಮ ಹತ್ರ ಬಂದು ಡೈರೆಕ್ಟಾಗಿ ಮಾತಾಡ್ಮೇಲೆ ಇಲ್ವ ನೋವು ತಡಿಕಾಯ್ತಾರ, ನೋವು ಕೈ ನೋವು.
ಹ್ಮ್.
ಸರ್ ಬರ್ತೀನಿ ನಿಮ್ಮ ಹತ್ರ, ನನಗೋಸ್ಕರ ಒಳ್ಳೆ ನ್ಯಾಯ ಕೊಡಿ ಸರ್.
ಆಯ್ತು ಬನ್ನಿ.
ಹಾಂ,
ಹ್ಮ್, ಬನ್ನಿ.
Thank you sir. ಇದು ಎರಡನೇ ಫೋನ್ ನಿಮ್ಗೆ ಮಾಡ್ತೀನಿ.
ಸರಿ ಆಯ್ತು ಬನ್ನಿ.